ಚಿಣ್ಣರೆ ಬನ್ನಿರಿ ಆಟವನಾಡಲು ಮಣ್ಣಲಿ ಮನೆಯನು ಕಟ್ಟೋಣ. ಬಣ್ಣದ ಎಲೆಗಳ ಕೀಳುತ ಹೊದೆಸಲು ತಣ್ಣನೆ ಅನುಭವ ತಾಳೋಣ. ಚಿಣ್ಣರೆ ಬನ್ನಿರಿ ಆಟವನಾಡಲು ಮಣ್ಣಲಿ ಮನೆಯನು ಕಟ್ಟೋಣ. ಬಣ್ಣದ ಎಲೆಗಳ ಕೀಳುತ ಹೊದೆಸಲು ತಣ್ಣನೆ ಅನುಭವ ತಾಳೋಣ. ಗೆರಟೆಯ ಪಾತ್ರದಿ ನೀರನು ತುಂಬುತ ಸಾರನು ಕಾಯಿಸಿ ಸವಿಯೋಣ. ಗೆರಟೆಯ ಪಾತ್ರದಿ ನೀರನು ತುಂಬುತ ಸಾರನು ಕಾಯಿಸಿ ಸವಿಯೋಣ. ನೀರನು ಚಿಮುಕಿಸಿ ನೆಲವನು ಸಾರಿಸಿ ಮೀರಿದ ಸುಖವನು ಕಾಣೋಣ. ನೀರನು ಚಿಮುಕಿಸಿ ನೆಲವನು ಸಾರಿಸಿ ಮೀರಿದ ಸುಖವನು ಕಾಣೋಣ. ಚಿಣ್ಣರೆ ಬನ್ನಿರಿ ಆಟವನಾಡಲು ಮಣ್ಣಲಿ ಮನೆಯನು ಕಟ್ಟೋಣ. ಬಣ್ಣದ ಎಲೆಗಳ ಕೀಳುತ ಹೊದೆಸಲು ತಣ್ಣನೆ ಅನುಭವ ತಾಳೋಣ. ಹೂವಿನ ಸಸಿಗಳ ಊರುತ ಬೆಳೆಸಲು ನೋವಿನ ಭಾವ ನಮಗಿಲ್ಲ. ಹೂವಿನ ಸಸಿಗಳ ಊರುತ ಬೆಳೆಸಲು ನೋವಿನ ಭಾವ ನಮಗಿಲ್ಲ. ಭಾವದಿ ಸಂತಸ ಹೊಂದುತ ನಗುತಲಿ ನಾವೇ ಸೇರಲು ಸವಿಬೆಲ್ಲ. ಭಾವದಿ ಸಂತಸ ಹೊಂದುತ ನಗುತಲಿ ನಾವೇ ಸೇರಲು ಸವಿಬೆಲ್ಲ. ಚಿಣ್ಣರೆ ಬನ್ನಿರಿ ಆಟವನಾಡಲು ಮಣ್ಣಲಿ ಮನೆಯನು ಕಟ್ಟೋಣ. ಬಣ್ಣದ ಎಲೆಗಳ ಕೀಳುತ ಹೊದೆಸಲು ತಣ್ಣನೆ ಅನುಭವ ತಾಳೋಣ. ಬಿದ್ದರು ಓಡುತ ಕುಗ್ಗರು ಮಕ್ಕಳು ಬದ್ದರು ಬೆರೆಯಲು ಬಯಲಲ್ಲಿ. ಬಿದ್ದರು ಓಡುತ ಕುಗ್ಗರು ಮಕ್ಕಳು ಬದ್ದರು ಬೆರೆಯಲು ಬಯಲಲ್ಲಿ. ಸಿದ್ಧಿಯು ಸಿಗುವುದು ಸಾಧನೆ ತೋರಲು ಬುದ್ಧಿಯ ಬಳಸಲು ಸೊಗವಿಲ್ಲಿ. ಸಿದ್ಧಿಯು ಸಿಗುವುದು ಸಾಧನೆ ತೋರಲು ಬುದ್ಧಿಯ ಬಳಸಲು ಸೊಗವಿಲ್ಲಿ. ಚಿಣ್ಣರೆ ಬನ್ನಿರಿ ಆಟವನಾಡಲು ಮಣ್ಣಲಿ ಮನೆಯನು ಕಟ್ಟೋಣ. ಬಣ್ಣದ ಎಲೆಗಳ ಕೀಳುತ ಹೊದೆಸಲು ತಣ್ಣನೆ ಅನುಭವ ತಾಳೋಣ. ಚಿಣ್ಣರು ಕೂಡುತ ಚಿನ್ನಿಯ ನಾಡಲು ಬಣ್ಣದ ಲೋಕವು ಕಾಣುವುದು. ಚಿಣ್ಣರು ಕೂಡುತ ಚಿನ್ನಿಯ ನಾಡಲು ಬಣ್ಣದ ಲೋಕವು ಕಾಣುವುದು. ಬಣ್ಣನೆಗಳವೇ ಮಕ್ಕಳ ಆಟವು ಕಣ್ಣನು ತುಂಬುತ ಸೆಳೆಯುವುದು. ಬಣ್ಣನೆಗಳವೇ ಮಕ್ಕಳ ಆಟವು ಕಣ್ಣನು ತುಂಬುತ ಸೆಳೆಯುವುದು. ಚಿಣ್ಣರೆ ಬನ್ನಿರಿ ಆಟವನಾಡಲು ಮಣ್ಣಲಿ ಮನೆಯನು ಕಟ್ಟೋಣ. ಬಣ್ಣದ ಎಲೆಗಳ ಕೀಳುತ ಹೊದೆಸಲು ತಣ್ಣನೆ ಅನುಭವ ತಾಳೋಣ. ಚಿಣ್ಣರೆ ಬನ್ನಿರಿ ಆಟವನಾಡಲು ಮಣ್ಣಲಿ ಮನೆಯನು ಕಟ್ಟೋಣ. ಬಣ್ಣದ ಎಲೆಗಳ ಕೀಳುತ ಹೊದೆಸಲು ತಣ್ಣನೆ ಅನುಭವ ತಾಳೋಣ. ತಣ್ಣನೆ ಅನುಭವ ತಾಳೋಣ. ತಣ್ಣನೆ ಅನುಭವ ತಾಳೋಣ.